ಒಳಕ್ಕೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಹೇ, ಒಳಕ್ಕೆ ಸೇರಿದರೆ ಗುಂಡು, ಹುಡುಗಿ ಆಗುವಳು ಗಂಡು. ಬಿಸಿ ಏರಿದೆ, ನಶೆ ಏರಿದೆ, ಮಿತಿ ಮೀರಿದೆ ಜೋಪಾನ. ಹಾ, ಹಾ, ಹಾ. ಅಮ್ಮ, ಇಲ್ಲೇನ್ ಮಾಡ್ತಿದೀಯ ಅಮ್ಮ? ಬಾ, ನಶೆ ಆಮೇಲೆ ಏರಿಸಂತೆ, ಫಸ್ಟ್ ಬಂದು ತಿಂಡಿ ಮಾಡ್ಬಾ. ಯಾಕಂಗ್ ಕೂಗಾಡ್ತೀಯ? ಬಂದೆ ತಡಿಯೋದು. ಹಾ, ಬರ್ತೀಯ ಬರ್ತೀಯ. ಮಾಡಕ್ಕೇನ್ ಕೆಲ್ಸ ಇಲ್ಲ ನಿಂಗೆ, ಬರೀ ರೀಲ್ಸು ರೀಲ್ಸು ಅಂತ ರೀಲ್ಸ್ ಮಾಡ್ಕೊಂಡ್ ಕೂತಿರ್ತೀಯ ಯಾವಾಗ ನೋಡಿದ್ರು. ಸರಿ ನಡಿಯಪ್ಪ, ತಿಂಡಿ ಮಾಡೋಣ.
ಅಮ್ಮ, ಅಮ್ಮ, ತಿಂಡಿ ರೆಡಿ ಆಯ್ತೇನಮ್ಮ? ಹಾ, ರೆಡಿ ಆಯ್ತು ಕಣಮ್ಮ. ನಿಮ್ಮ ಅಜ್ಜಿ ಮತ್ತೆ ನಿಮ್ಮ ಅಪ್ಪಂಗೂ ಕರಿಯಮ್ಮ ತಿಂಡಿಗೆ. ಅಜ್ಜಿ, ಅಪ್ಪ ಎಲ್ಲಿದ್ದೀರಾ? ಬೇಗ ಬನ್ನಿ ತಿಂಡಿಗೆ. ಸರಿ ಅಮ್ಮ, ನಾನು ಕಾಲೇಜಿಗೆ ಹೋಗಿ ಬರ್ತೀನಿ.
ತಿಂಡಿ ಚೆನ್ನಾಗಿದೆ ಕಣಮ್ಮ ಸುಮ ಇವತ್ತು. ಸರಿ ಕಣಮ್ಮ ಸುಮ, ನಾನು ತೋಟದ ಹತ್ರ ಹೋಗ್ಬಿಡ್ತೀನಿ. ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದು ತೋಟ ಏನಾಗಿತ್ತು ಒಂಚೂರು ಹೋಗಿ ನೋಡ್ ಬರ್ತೀನಿ.